ಬಾಲ್ನ ಹೀಗೆ ಇಟ್ಕೊಂಡು, ಕೈ ಇಲ್ಲ ನೋಡು, ಕಾಲ್ ಪೊಸಿಷನ್
ಓಯ್ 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 ಓಯ್, ಇರ್ಲಿ ಇರ್ಲಿ. ಯಾಕೆ ಕಾಲ್ ಹಂಗಿಡ್ಬೇಕು? ಏನ್ ಹಿಂಗಿಟ್ರೆ ಬೇಡ ಅನ್ನತ್ತ?
ಸರ್. ಅದಲ್ಲ ಸರ್,
ಯಾಕೆ ಬಾಲ್ನ ಇಲ್ಲಿ ಹಿಡ್ಕೊಂಡ್ರೆ ಆಗಲ್ಲ? PT ಯಾರು?
ನೀವೇ ಸರ್.
ಮತ್ತೆ ನೀನೇನ್ ಕೋಚಿಂಗ್ ಕೊಡ್ತಾ ಇದೀಯ?
ಏನೋ ಒಂದ್ ಚಿಕ್ಕ ಡೌಟ್ ಕೇಳ್ದ, ಅದಕ್ಕೋಸ್ಕರ
ಬಾ ಮುಂದೆ ಬಾ, ಕೊಡು ಬಾಲ್ನ.
ಸರ್. ವೇಟ್ ಇದೆ ಸರ್,
ಕೊಡಪ್ಪ.
ಅದಕ್ಕೆ ಅವಾಗ್ಲೇ ಹೇಳ್ದೆ ಸರ್ ಬಾಲ್ ವೇಟ್ ಇದೆ ಅಂತ.
ಏಯ್ ಚಾಂಪಿಯನ್ ತುಂಡೆ, ಬಾರ ಈ ಕಡೆ. ಬಾಲ್ ನನ್ನ ಕೈಲಿದೆ, ಬ್ಯಾಟ್ ಎಲ್ಲಿದೆ?
Sorry sir, sorry sir. Sir ಇದು ಕ್ರಿಕೆಟ್ ಬಾಲ್ ಅಲ್ಲ ಸರ್, ಶಾರ್ಟ್ ಪುಟ್.
ಮರಿ, ಈ PT joke ಮಾಡಿದ್ರೆ ನಿಮ್ಮಂತವ್ರೆಲ್ಲ ನಗ್ಬೇಕಮ್ಮ.
ಇಷ್ಟು ಸಾಕ ಸರ್?
ತುಂಬಾ ಓವರ್ ಆಗೋಯ್ತು, ಸ್ವಲ್ಪ ಎಡಿಟ್ ಮಾಡ್ಕೊ.
ಸರಿ ಸರ್.
ಈಗ ನೀನ್ ಟ್ರೈನಿಂಗ್ ಕೊಟ್ರೆ ಎಲ್ಲಿವರೆಗೆ?
ಎಲ್ಲಿವರೆಗೂ?
ಡಿಸ್ಟಿಕ್ ವರೆಗೆ. ಅದೇ ನಾನ್ ಟ್ರೈನಿಂಗ್ ಕೊಟ್ರೆ ಡಿಸ್ಟಿಕ್, ನ್ಯಾಷನಲ್, ಇಂಟರ್ನ್ಯಾಷನಲ್, ಒಲಿಂಪಿಕ್ ತನಕ ಹೋಗ್ತಾ ಇರ್ತಾರೆ.
Super sir.
Quit India fight ಯಾರ್ದು?
ಯಾರ್ದು?
ನಂತೆ.
ಲಗಾನು ನಿಮ್ದನಾ ಸರ್?
ಅದನ್ನ ನಾನು ಹೇಳ್ದೆ ನಿಂಗೆ.
ಏನೋ ಚಿಕ್ಕ ಡೌಟ್ ಇತ್ತು, ಕ್ಲಿಯರ್ ಮಾಡ್ಕೊಳ್ಳೋಣ ಅಂತ.
ಓವರ್ ಓವರ್ ಮಾಡ್ತಾ ಇದೀಯ ನೀನು.
ಸರ್ ನೋವಾಗುತ್ತೆ ಸರ್, ಹೊಡಿಬೇಡಿ ಸರ್.
ಇರ್ಲಿ ಇರ್ಲಿ ಇರ್ಲಿ. ಏಯ್ ಈ ಕಡೆ ಬರ.
ಸರ್ ಬಂದೆ ಸರ್.
ಈಗ ಈ ಬಾಲ್ನ ಹಿಂಗ್ ಹಿಡ್ಕೋಬೇಕು.
ಹಾಂ ಹಾಂ ಆಯ್ತು ಸರ್.
ಹೆಂಗ್ ಹಿಡ್ಕೋಬೇಕು?
ಹಿಂಗೆ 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 ಇಟ್ಕೋಬೇಕು ಸರ್.
ಹಂಗ್ ಮೇಲಿಟ್ಟು ಕೈನ ಹಂಗೇ ಕೆಳಗಿಟ್ಟು ಹಂಗೆ ಒಂದು ರೋಲ್ ಮಾಡಿ ಅದನ್ನ ಹಂಗೇ ಕತ್ತತ್ರ ಇಟ್ಕೋಬೇಕು.
ಆಯ್ತು ಸರ್. ಕೆಳಗೆ ಸರ್. ಹಾಂ ಆಯ್ತು ಸರ್. ಹಾಂ
ಚೆನ್ನಾಗಿ ಇಟ್ಕೊಂಡಿದ್ದೀನಾ?
ಹ್ಞೂ ಸರ್.
ಹಂಗೆ ಕೌಂಟ್ ಮಾಡ್ಕೊ.
ಆಯ್ತು ಸರ್.
ರೆಡಿ?
ಹ್ಞೂ ಸರ್.
1 2 3.
1 2
ಓಹೋ, ಬಾಲ್ ಎಲ್ಲಿ?
ಕೆಳಗ್ ನೋಡಿ ಸರ್.
ಎಲ್ಲಿ?
PT sir ನನ್ ಸಾಯಿಸ್ಬಿಟ್ರು.
ಇವನೇ ನಿಂಗೆ ಬಿಟ್ಟವನೇ?
ನನ್ PT sir ನನ್ ಸಾಯಿಸ್ಬಿಟ್ರು.
ಲೇ, ನಾನೇನ್ ಸಾಯ್ಸಕ್ ಬಂದಿಲ್ವಾ? ಸುಮ್ನಿರೋ, ನಾನ್ ಸಾಯ್ಸಲ್ಲ, ಸುಮ್ನಿರಲೇ.
ಬಾಯ್ಸ್
Boys boys boys, come on come on come on.
ಹೋಗ್ಲಿ ಹೋಗ್ಲಿ.
ಓಯ್ ಓಯ್ ಓಯ್, ನೀನ್ ಯಾಕೆ ನಗ್ತಾ ಇದೀಯಾ? ಓಯ್, ಯಾಕೆ ನಗ್ತಾ ಇದೀಯಾ?
ಅಯ್ಯಪ್ಪ ಸರ್, ನೀವ್ ಹೇಳಿದ್ರಲ್ಲ ಸರ್ PT joke ಮಾಡಿದ್ರೆ ನಗ್ಬೇಕು ಅಂತ, ಅದಕ್ಕೆ.
ಇದು ಜೋಕ? ಹಾರ್ಡ್ ವರ್ಕ್ ಜೋಕ ನಿನ್ಗೆ?
ಅಯ್ಯಪ್ಪ ಸರ್, ಹೇಳಿದ್ರು ಹೊಡಿತಾ ಇದ್ರಲ್ಲ ಸರ್.
ನಾನ್ ಜೋಕ್ ಮಾಡಿದ್ರೆ ನೀನ್ ನಗ್ತೀಯಾ? ನಗ್ತೀಯಾ ನೀನು?
Sir please sir.
ನೀನ್ ಜೋಕ್ ಮಾಡಿದ್ರೆ ನಾವ್ ನಗ್ಬೇಕಾ? ಇದೇನ್ ಡಮ್ಮಿ ಅನ್ಕೊಂಡ?
ಓಹೋ, ಈ ಲಂಬು ಪವರ್ ಜಿಮ್ಮಿ ಸರ್ ಕೈಲಿದೆ.
ನಾನು ನೋಡಿ.
Yes. Hi, hello
Hi girls, you like this? This shape? This position? Thank you, bye.
Jimmy sir.
Yes.
ಹ್ಞೂ ಅಂದ್ರೆ ಒಂದ್ ಕಪ್ ಕಾಫಿ, ಎಸ್ ಅಂದ್ರೆ ಒಂದ್ ನಾಲ್ಕು ಮಾತುಗಳು.
Hmm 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 ಮೊದಲು ಲಿಪ್ಪುಗೊಂದು ಸಿಪ್ಪು, ಆಮೇಲೆ ಮಾತು.
ಜಿಮ್ಮಿ ಸರ್, ಅದೇನು
ಓಕೆ?
ಯಾಕ್ ಸರ್ ಒದ್ದಾಡ್ತಿದ್ದೀರಾ?
ಅದು ಏನಿಲ್ಲ, ನಂದು ಗ್ಯಾಸ್ ಸಿಲಿಂಡರ್ ಬಾಡಿ ಅಲ್ವಾ, ಯಾರಿಗಾರು ಟಚ್ ಆದ್ರೆ ಬ್ಲಾಸ್ಟ್ ಆಗೋಗ್ಬಿಡುತ್ತೆ, ಅದಕ್ಕೆ.
ಓ,
ಓಕೆ, ಅದೇನು ಎರಡು ಮಾತುಗಳು ಮಾತಾಡಿ.
Sir coffee.
ಏನೂ ಇಲ್ಲ, ಆ ಸೂರ್ಯನ್ ಬಿಹೇವಿಯರ್ ಯಾಕೋ ತುಂಬಾನೇ ಮೋಸ ಸರ್.
ಹ್ಮ್ ಕೈ ತೆಗೆದ್ಬಿಡ್ತೀನಿ ನೋಡು. ಅವನ್ ಕೈ ತೆಗೆದು ಬಿಡ್ಲಾ?
ಬೇಡ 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 ಬೇಡ.
ಕಾಲು
ಕಾಲ,
ತಲೆ ತೆಗೆದು ಬಿಡ್ಲಾ?
ತಲೆನಾ?
ಮತ್ತಿನ್ನೇನ್ ತೆಗಿಲಿ?
ಅವನ್ ಸೆಲ್ ಫೋನ್ ಬೇಕು ಸರ್.
ಸೆಲ್ಫೋನ್? ಅವನ್ ಸೆಲ್ಫೋನ್ ಅಂದ್ರೆ ಅಷ್ಟಿಷ್ಟನ ನಿನ್ಗೆ?
ಇಲ್ಲ ಇಲ್ಲ, ಅದ್ರಲ್ಲಿ ನನ್ ಫೋಟೋ ತಗೊಂಡು ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾನೆ sir.
Black mail?
ಹ್ಮ್ sir.
Email ಬದಲು ಬ್ಲಾಕ್ ಮೇಲ್. Don't worry. ಈ ಜಿಮ್ಸ್ ಒಂದು ಒಂದೇ ಒಂದು ಪಂಚ್ಗೆ, ಒಂದು ಕಿಕ್ಗೆ, ಒಂದೇ ಒಂದು ಡಿಚ್ಗೆ ಆ ನನ್ ಮಗ ಫ್ಲಾಟ್ ಸೆಲ್ಲು ನಿಂದೆ.
ಅಮ್ಮ
ಅಯ್ಯ,
ಎಲ್ಲಿ
ಆ ಲಂಬು ತಲೆ ಮೇಲೆ ಗೂಬೆ ಕೊರ್ಸಕ್ಕೆ 8 ಪ್ಯಾಕ್ಸ್ ರೆಡಿ, ಒಳಗೆ ಹಾಕ್ಬಿಡ್ತೀನಿ. ಕಮಾನ್.
ಕೋತಿ ಬಡತದೆ. ಇದಾ ನಿನ್ ಸೀಕ್ರೆಟು? ಹಾಗಾದ್ರೆ ನೀನ್ ಜಿಮ್ಸನ್ ಅಲ್ಲ, ಗ್ಯಾಸ್ ಸನ್, ಗಾಳಿ ಪುತ್ರ.
ಹಲೋ, ಹಾ ಹಾ ಹೇಳು.
ಜಿಮ್ಸನ್ ಸರ್, ನಾನ್ ಸರ್ ಸೂರ್ಯ. ಇಲ್ಲಿಗೆ ಬಾ ಅಂದ್ರಲ್ಲ, ಬಂದಿದ್ದೀನಿ.
ಎಲ್ಲಿ?
ಇಲ್ಲೇ ಸರ್,
ಇಲ್ಲ ಇಲ್ಲ ಇಲ್ಲ, ಹಲೋ ಹಲೋ ಹಲೋ, ಎಲ್ಲಿ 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 ಎಲ್ಲಿ?
ಇಲ್ಲೇ ಸರ್, ಲೈಬ್ರರಿ ಹತ್ರ.
ಲೈಬ್ರರಿನಾ? ಏನ್ ಹೇಳು?
ಇಲ್ಲೇ ವೇಟ್ ಮಾಡ್ಲಾ ಇಲ್ಲ ಜಿಮ್ ಹತ್ರ ಬರ್ಲಾ?
ಆಯ್ತಾಯ್ತಾಯ್ತು, ಇಲ್ಲೇನ್ ವೇಟ್ ಮಾಡೋದ್ ಬೇಕಾಗಿಲ್ಲ. ನಮ್ ಕಾಲೇಜ್ ಎದುರುಗಡೆ ಗ್ರೌಂಡ್ ಇದೆಯಲ್ಲ, ಅಲ್ಲೊಂದ್ ಶೆಡ್ ಇದೆಯಲ್ಲ, ಅಲ್ಲಿಗೆ ಬಾ ಮರಿ, ನಿನ್ಗೈತೆ.
ಹಾ ಸರಿ sir. Jimson sir, Jimmy sir.
If any woman comes around trying to test me, feel the rhythm and the bass, man. If any woman comes around trying to test me.
Welcome Surya,
ಅಯ್ಯಯ್ಯೋ sir, good evening sir, good evening everybody, good evening.
welcome to fight location.
ಫೈಟಾ?
ಇನ್ನೇನು ಸೈಟ್ ಹೊಡಿಯಕ್ ಕರ್ದೆ ಅನ್ಕೊಂಡ.
ಇಷ್ಟೊಂದ್ ಜನ ಹುಡುಗಿರಿದ್ದಾರೆ, ಮೋಸ್ಟ್ಲಿ ಅದಕ್ಕೆ ಅಂತಾನೆ ಅನ್ಕೊಂಡೆ ಸರ್.
ನೋಡಿದ್ರ ಸರ್, ಎಷ್ಟು ಕೊಬ್ಬಿನ ಮಾತಾಡ್ತಾನೆ, ಮ್ಯಾನರ್ಸೇ ಇಲ್ಲ ಅವನ್ಗೆ.
ನೀನ್ ಹೇಳ್ದಾಗ ಕೇಳ್ದೆ, ಈಗ ಕಣ್ಣಾರೆ ನೋಡ್ದೆ. ಲೈ, ಹೆಣ್ಣು ಮಕ್ಕಳ ಹತ್ರ ಲೂಸ್ ಲೂಸ್ ಆಗೋದಲ್ವೋ, ನನ್ನ ಹತ್ರ ಡೈರೆಕ್ಟ್ ಆಗಿ ಫೈಟ್ ಮಾಡು. ಲೂಸ್ ಆಗಿರೋದನ್ನೆಲ್ಲ.
ಸರ್ ಶೀತ ಆಗಿರೋಗಿದೆ, ವಿಕ್ಸ್ ಏನಾದ್ರು ಕೊಡ್ಲಾ ಸರ್?
ಇದು ಶೀತ ಅಲ್ಲ, ಶಾಸ್ತ್ರಿ ಸಿನಿಮಾ ನೋಡಿದ್ಯಾ?
ನೋಡಿದೀನಿ ಸರ್, ಆದ್ರೆ ಅವ್ರು ಮಾಡಿದ್ರೆ ಸ್ಟೈಲ್ ಆಗಿರುತ್ತೆ, ನೀವು ಮಾಡಿದ್ರೆ ಫುಲ್ ಕಾಮಿಡಿ ಸರ್.
ಕಾಮಿಡಿನಾ?
ಹಾ,
ಏನು ಸೈಲೆಂಟ್ ಆಗಿದ್ರೆ ಸರೋಗಲ್ಲ, ಫೈಟ್ ಮಾಡ್ಬಿಡುತ್ತೆ. Girls follow me.
good morning sir.
ಗರ್ಲ್ಸ್, ಇಲ್ಲಿ ರಕ್ತಪಾತ ಆದ್ರೂ ಆಗ್ಬೋದು, ಆದ್ರೆ don't miss this action, okay? ಅವಳು ಸೆಲ್ಲೆಲ್ಲೋ?
ಸೆಲ್ಗೆ ಇಷ್ಟೊಂದು ಬಿಲ್ಡಪ್ಪ ತಗೊಳ್ಳಿ sir.
Sir, ನನ್ನ photos.
No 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 dialogue ಹೇಳಿದ ತಕ್ಷಣ ಕೊಡಕ್ಕೆ ಇದು ಡೈಲಾಗ್ ಸೀನ್ ಅಲ್ಲ, ಆಕ್ಷನ್ ಸೀನ್. ಎಸ್, ಡೌಟಾ?
ಫೈಟ್ ಮಾಡ್ಲೇಬೇಕಾ ಸರ್?
ನಾನು ಒಂದ್ಸಲಿ ಕಮಿಟ್ ಆದ್ರೆ ಓವರ್ ಆಯ್ತು ನಿಂದು.
ಸುಸೈಡ್ ಗ್ಯಾರಂಟಿ.
ಆ ಗರ್ಲ್ಸ್, ಆಕ್ಷನ್ ಹೆವಿಯಾಗಿ ಇವನ್ ಮೈಯಿಂದ ರಕ್ತ ಚಿಮ್ಮಿ ನಿಮ್ ಮೈಲೆಲ್ಲ ಗಲೀಜಾಗಿ ಬಟ್ಟೆ ಎಲ್ಲ ಕೊಳ ಬಿಡ್ಬೋದು. Please side, please side, please. ಹಾ, ಹೋಗಿ ಹೋಗಿ. ಸೈಡ್. ಎಸ್.
ಇದನ್ನೆಲ್ಲ ನೋಡ್ಬೇಕಾ?
ಇಷ್ಟು ದೊಡ್ಡ ಪೆನ್ನು ನೋಡಿದ ತಕ್ಷಣ ನಿನ್ ಮೈ ಗಡಗಡ ಅಂತ ನಡಕಿ ಚಳಿ ಜ್ವರ ಬಂದು ಸತ್ತ ಬಿಡ್ಬೇಕಾಯ್ತಲ್ವಾ?
ನಾನು ಒಂದು ವೆಪನ್ ತಂದಿದ್ದೀನಿ.
ಎಲ್ಲಿ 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 ಎಲ್ಲಿ?
Wait sir.
Paper ಚುಚಕ?
ಆಹಾ, ಬಲೂನ್ ಚುಚ್ಚಕ್ಕೆ.
You mean air?
ಯಾ, ಪ್ರಾಣ ತೆಗೆಯೋದಕ್ಕೆ ಕತ್ತಿ ಬೇಕು, ಏರೋಟ್ ಮಾಡೋದಕ್ಕೆ ಇದು ಸಾಕಲ್ವಾ sir?
You mean?
ನೋಡ್ದೆ ಸರ್ ಕಿಟಕಿಲಿ. ಒಂದೇ ಒಂದ್ಸಲ ಪ್ಲೀಸ್ ಸರ್, ನನಗೋಸ್ಕರ ಸರ್.
No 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 no. Girls, girls, girls. ಆಮೇಲೆ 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 ಆಮೇಲೆ.
ಏನ್ ಸರ್ ನೀವು?
ಗರ್ಲ್ಸ್ ಗರ್ಲ್ಸ್ ಗರ್ಲ್ಸ್, ಇಲ್ಲಿ ವೈಲೆನ್ಸ್ ಹೆವಿ ಆಗೋಗ್ಬಿಟ್ಟಿದೆ.
Sir?
ನೀವೆಲ್ಲ ಎಸ್ಕೇಪ್ ಆಗ್ಬಿಡಿ, ಎಸ್ಕೇಪ್ ಆಗ್ಬಿಡಿ.
No, sir, I don't want to go. We don't want miss this action, sir.
ಒಂದ್ಸಲ ಫೈಟ್ ಮಾಡಿ Sir.
ನಿಮ್ಮ ಆಕ್ಷನ್ ನಾವು ನೋಡ್ಲೇಬೇಕು sir.
ಅಲ್ಲಮ್ಮ.
Fight, fight.
Wait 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 wait. Side please, wait please. ತಗೊಮ್ಮ, ಹಿಡಿ, ಹಿಡ್ಕೊಮ್ಮ. ಅಮ್ಮ.
ಅಯ್ಯೋ.